ಸೊ ಇದು ಬ್ಯಾಕ್ಗ್ರೌಂಡ್. ಅಂದರೆ ಹಿಂದೂ ನಾವೆಲ್ಲ ಒಂದು ಅಂದು ಯುವಕರು ಅದರಲ್ಲಿ ಹೋಗಿ ಬೀಳ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಿಂದೂ ಯಾರು ಅಂದರೆ ಹಿಂದೂ ಅನ್ನೋ ಒಂದು ಧರ್ಮ, ಹಿಂದೂ ಅನ್ನೋ ಒಂದು ಪದ, ಹಿಂದೂ ಅನ್ನೋ ಒಂದು ಸಿದ್ಧಾಂತ ಇಲ್ವೇ ಇಲ್ಲ. ಅದು it's a fiction, not a fact. Hindu ಅನ್ನೋ ಹೆಸರನ್ನು ಕೊಟ್ಟಿದ್ದು ವಿಲಿಯಂ ಜೋನ್ಸ್, ಕೊಟ್ಟಿದ್ದ ವರ್ಷ 1879ನೇ ಇಸ್ವಿ. ಅದಕ್ಕೆ ಮೊದಲು ಹಿಂದೂ ಇಲ್ಲ. ಹಿಂದೂ ಅಂದು ಯಾವ ಗ್ರಾಮರಲ್ಲಿ ಕೂಡ ಇಲ್ಲ. ಒಂದೇ ಒಂದು ಡಿಕ್ಷನರಿಯಲ್ಲಿ ಹಿಂದೂ ಅನ್ನೋ ಒಂದು ಹೆಸರಿದೆ, ಅದು ಪಾರ್ಸಿ ಗ್ರಾಮರಲ್ಲಿದೆ. ನೀವು ಗೂಗಲ್ ಮಾಡಿ ನೋಡ್ಕೊಳ್ಳಿ, ಅದು ಕೆಟ್ಟ ಹೆಸರು ಬರುತ್ತೆ, ಅದನ್ನು ನಾನು ಹೇಳ್ತಾ ಇಲ್ಲ. ಅದಕ್ಕೆ ಮೊದಲು ಹಿಂದೂ ಅನ್ನೋದಕ್ಕೆ ಮೊದಲು ಯಾವ ಧರ್ಮ ಇತ್ತು? ನಮ್ಮಲ್ಲಿ ವೈಷ್ಣವ ಧರ್ಮ, ಶೈವ ಧರ್ಮ, ಶಕ್ತಿ ಧರ್ಮ ಇತ್ತು, ಹಿಂದೂ ಧರ್ಮ ಇಲ್ಲ. ಅಂದರೆ ಶೂದ್ರರು ಶೈವರು ಅಲ್ಲ, ಶೈವ ಧರ್ಮಕ್ಕೆ ಸೇರಿದವರು ಅಲ್ಲ, ಶೂದ್ರರು ವೈಷ್ಣವ ಧರ್ಮಕ್ಕೆ ಸೇರಿರೋರು ಅಲ್ಲ, ಶಕ್ತಿ ಧರ್ಮಕ್ಕೆ ಸೇರಿರೋರು ಅಲ್ಲ. ಅಂದರೆ ಶೂದ್ರರು ಹಿಂದೂಗಳ, ದಲಿತರು ಹಿಂದೂಗಳ, ಪಂಚಮರು ಹಿಂದೂಗಳ ಅನ್ನೋದು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಅಂದರೆ ಪ್ರಾರಂಭದಲ್ಲಿ ಏನ್ ಮಾಡಿದ್ರು, ಇಡೀ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ. ಊರಂದ್ರೆ ಒಂದು ಕೇರಿ ಇರುತ್ತೆ, ಊರಂದ್ರೆ ಊರಿರುತ್ತೆ, ಅಗ್ರಹಾರ ಒಂದಿರುತ್ತೆ.
ಪೆನ್ ಕೊಡಿ, ಹಾಳು ಮಾಡ್ಬಿಟ್ರು ನಾನು ಅದನ್ನು ತಿರುಗಿಸಿ ತಿರುಗಿಸಿ
ಅಗ್ರಹಾರ ಬ್ರಾಹ್ಮಣರದು, ಬನಿಯಾಗಳದು, ಊರು ಬೇರೆ, ಕೇರಿ ಬೇರೆ.
ತಿರುಗಿಸಿ ತಿರುಗಿಸಿ ನಾನು ಪೆನ್ನ ಹಾಳು ಮಾಡಿ.
ಇದನ್ನ ಬೇರ್ಪಡಿಸಿದ್ದು ಯಾರು? ಊರು ಮತ್ತು ಕೇರಿನಲ್ಲಿ ಇರೋರು ಶೈವರು ಅಲ್ಲ, ವೈಷ್ಣವರು ಅಲ್ಲ, ಶಕ್ತಿಮಾನೂ ಅಲ್ಲ. ಸೊ ಊರು ಹೊರಗಡೆ ಇಟ್ಟಿದ್ರು. ಅಂದರೆ ಎಲ್ಲ ಸಂಪತ್ತು, ಅಧಿಕಾರ, ಆಸ್ತಿ, ಐಷಾರಾಮಿ ಜೀವನ ಇದು ಪೂರ್ತಿ ಅಗ್ರಹಾರದಲ್ಲೇ ಇತ್ತು, ಕಂಪ್ಲೀಟ್ ಹಿಡಿತ ಅಗ್ರಹಾರದಲ್ಲೇ ಇತ್ತು. ಇದನ್ನು ಶೇಕ್ ಮಾಡಿದ್ದು ಬ್ರಿಟಿಷ್ನವರು ಬಂದ ನಂತರ. ಅದಕ್ಕೋಸ್ಕರನೇ ಬ್ರಹ್ಮ ಸಮಾಚಾರ ಹಿಡಿತ ಅವ್ರ ಕೈಯಲ್ಲೇ ಇರಬೇಕಂದು. ಈ SS 1925ರಲ್ಲಿ ಸ್ಥಾಪನೆ ಆಯಿತು. 1947ವರೆಗೆ ಬ್ರಿಟಿಷ್ನವರಿಗೆ ಗುಲಾಮರಾಗಿತ್ತು SS. Anti Simon commission ಹೋರಾಟದಲ್ಲಿ ಭಾಗವಹಿಸಿಲ್ಲ, ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಅಲ್ಲಿ ಭಾಗವಹಿಸಿಲ್ಲ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ಭಾಗವಹಿಸಿಲ್ಲ. ಬ್ರಿಟಿಷ್ನವರಿಗೆ ಗುಲಾಮರಾಗಿದ್ರು ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ.
ಈ SS ಈಗ ಅಧಿಕಾರಕ್ಕೆ ಬಂದ್ಬಿಟ್ಟಿದೆ. ಅಂದರೆ ಶೂದ್ರರು, ದಲಿತರು, ಪಂಚಮರಿಗೆ ಏನು ಸಿಗಿದೆ ಅಂದು ನೋಡಿದರೆ ಒಂದು ಅಂಕಿಅಂಶ, ಟೈಮ್ ಜಾಸ್ತಿ ತಗೋಬಾರ್ದು, 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಒಂದು ಅಂಕಿ ಅಂಶಗಳು, ಈಗ ಬಾಲಿವುಡ್ಡು 83% ಬ್ರಾಹ್ಮಣರೇ, ಮೀಡಿಯಾ ಆಂಕರ್ಸ್ 93% ಬ್ರಾಹ್ಮಣರೇ, IAS 71% ಬ್ರಾಹ್ಮಣರೇ, IPS 61% ಬ್ರಾಹ್ಮಣರೇ, ಫಾರಿನ್ ಅಂಬಾಸಿಡರ್ಸ್ 140 ಅವರೇ, ಗವರ್ನರ್ಸು ಅವರೇ, ವೈಸ್ ಚಾನ್ಸಲರ್ಸು ಅವರೇ, ಪ್ರೈಮ್ ಮಿನಿಸ್ಟರ್ ಸೆಕ್ರೆಟರಿಯೇಟಲ್ಲಿ 50 ಜನ 45 ಜನ ಬ್ರಾಹ್ಮಣರೇ ಇದ್ದಾರೆ. ಕೋರ್ಟು ಅದು ಅವ್ರ ಕೈಯಲ್ಲೇ ಇದೆ. ಈಗ ಸಂಪತ್ತು ಅಂಬಾನಿ, ಅದಾನಿ ಬನಿಯಾ ಕೈಗಳಿಗೆ ಹೋಗ್ಬಿಟ್ಟಿದೆ. ಅಂದ್ರೆ ಶೂದ್ರರಿಗೆ ಏನು ಕೊಟ್ಟಿದ್ದಾರೆ, ದಲಿತರಿಗೆ ಏನು ಕೊಟ್ಟಿದ್ದಾರೆ ಅಂದ್ರೆ ಕಾಂಟ್ರಾಕ್ಟ್ ಉದ್ಯೋಗ ಕೊಟ್ಟಿದ್ದಾರೆ. 100 ಕೋಟಿ ಶೂದ್ರರು ದಲಿತರಿಗೆ ತಿನ್ನಕ್ ಗೊತ್ತಿಲ್ಲ, ಏನು ತಿನ್ಬೇಕಂದು ಗೊತ್ತಿಲ್ಲ. ಆಸ್ಪತ್ರೆಗಳಲ್ಲಿ 12,000 ರೂಪಾಯಿ ಸಂಬಳ ದಲಿತರಿಗೆ, ಶೂದ್ರರಿಗೆ. ಇಂಥ ಪರಿಸ್ಥಿತಿನಲ್ಲಿ ಇಟ್ಬಿಟ್ಟು ಎಲ್ಲ ಅಧಿಕಾರ, ಸಂಪತ್ತು, ಐಷಾರಾಮಿ ಜೀವನ ಎಲ್ಲಾನು ಅವರೇ ತಗೊಂಡಿದ್ದಾರೆ. ಶಾಸಕಾಂಗ ಅವ್ರದ್ದೇ, ನ್ಯಾಯಾಂಗ ಅವ್ರದ್ದೇ, ಕಾರ್ಯಾಂಗ ಅವ್ರದ್ದೇ, ಇಡೀ ದೇಶ ಅವ್ರದ್ದೇ. ಇದು ಪರಿಸ್ಥಿತಿ. ಇದರಲ್ಲಿ ಏನೆಲ್ಲ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ ಮಾಡ್ತಾರೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಆದರೆ ಒಂದು ಹೇಳ್ತೀನಿ, SS 1925 1945 ಅಲ್ಲಿ ಸತ್ತೋಯ್ತು. ಈ SS 1925 ಅಲ್ಲಿ ಶುರು ಆಯಿತು, 2025 ಅಲ್ಲಿ ಸತ್ತೋಗುತ್ತೆ ಏನೋ ಗೊತ್ತಿಲ್ಲ. ಅದನ್ನು ಸಾಯಿಸಲು ನೂರಾರು ಮಹೇಂದ್ರ ಕುಮಾರ್ ಬೇಕಂದೇಳಿ ಅವಕಾಶಕ್ಕೆ ಧನ್ಯವಾದ.